ಪ್ರತಿಯೊಬ್ಬ ಕರ್ನಾಟಕ ರಾಜ್ಯದ ಆತ್ಮೀಯ ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪಿಂಚಣಿ ರದ್ದಾಗಲಿದೆ. ಸರ್ಕಾರ ಇಷ್ಟು ದಿನ ಕೊಡ್ತಿದ್ದಂತಹ, ನಿವೃತ್ತರಿಗೆ ಕೊಡ್ತಿದ್ದಂಥ ಪಿಂಚಣಿ ರದ್ದಾಗಲಿದೆ. ಪಿಂಚಣಿ ರದ್ದು ಯಾರ್ಯಾರಿಗಾಗತ್ತೆ, ಯಾರಿಗೆಲ್ಲ ತೊಂದರೆ ಆಗತ್ತೆ, ಯಾವ ಕಾರಣಕ್ಕಾಗಿ 23 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರ ಪಿಂಚಣಿಯನ್ನು ರದ್ದುಪಡಿಸಿ ರಾಜ್ಯ ಸರ್ಕಾರ ಆದೇಶ ಮಾಡಿದೆ, ಮತ್ತೆ ಪುನಃ ಹೇಗೆ ಪಿಂಚಣಿಯನ್ನು ಪಡೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಪ್ರತಿಯೊಬ್ಬರು ತಪ್ಪದೆ ಈ ಮಾಹಿತಿಯನ್ನು ತಿಳ್ಕೊಳ್ಳಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಈ Sarkari Noukara Mitra YouTube channel. ಸ್ನೇಹಿತರೆ, 60-65 ವರ್ಷ ಮೇಲ್ಪಟ್ಟವರಿಗೆ ಒಂದು ಆರ್ಥಿಕ ಭದ್ರತೆ ಸಿಗೋ ಉದ್ದೇಶಕ್ಕಾಗಿ ಪಿಂಚಣಿ ನೀಡುವಂಥ ವ್ಯವಸ್ಥೆ ಒಂದು ಶತಮಾನಗಳಿಂದನೂ ಇದೆ. ಆದರೆ ಇಂತಹ ಪಿಂಚಣಿಯನ್ನೇ ರದ್ದುಪಡಿಸಿ ರಾಜ್ಯ ಸರ್ಕಾರ ಆದೇಶ ಮಾಡಿದ್ರೆ ಎಷ್ಟು ಆಘಾತಕಾರಿ ಸುದ್ದಿಯಲ್ಲವೇ? ಯಾರಿಗೆಲ್ಲ ಪಿಂಚಣಿ ರದ್ದಾಗಲಿದೆ ಅನ್ನೋದ್ರ ಬಗ್ಗೆ ವಿವರವಾದ ವಿಶ್ಲೇಷಣೆ ಇಲ್ಲಿದೆ. ಅಂತ ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಒಂದು ಬ್ಯಾಡ್ news ಬರ್ತಾ ಇದೆ. ಸುಮಾರು 23 ಲಕ್ಷ ಜನರ ಪಿಂಚಣಿ ರದ್ದಾಗಲಿದೆ ಅಂತ ಹೇಳಿ ಮಾಹಿತಿ ಸಿಗ್ತಾ ಇದೆ. ಇದು ಪಿಂಚಣಿದಾರರಿಗೆ ಒಂದು ಕರಾಳವಾದ news ಅಂತಲೇ ಹೇಳ್ಬೋದು, ಬ್ಯಾಡ್ news. ಏನು ವಿಚಾರಕ್ಕಾಗಿ ಕರ್ನಾಟಕ ಸರ್ಕಾರ 23 ಲಕ್ಷ ಜನರ ಪಿಂಚಣಿಯನ್ನು ರದ್ದು ಮಾಡ್ತಾ ಇದೆ, ಇದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಅನರ್ಹ ಫಲಾನುಭವಿಗಳನ್ನು ಗುರುತಿಸಿದ ರಾಜ್ಯ ಸರ್ಕಾರ ಪಟ್ಟಿಯಿಂದ ಕೈಬಿಡುವಂತೆ ಕಂದಾಯ ಇಲಾಖೆಗೆ ಸೂಚನೆಯನ್ನು ನೀಡಿದೆ. ಸುಮಾರು 23 ಲಕ್ಷ ಪಿಂಚಣಿ ರದ್ದಾಗಲಿದೆ. 23 ಲಕ್ಷ ಜನರ ಪಿಂಚಣಿ ರದ್ದಾಗಲಿದೆ. ಈ ದಿನ ಕನ್ನಡದ ಪ್ರತಿಷ್ಠಿತ ಪತ್ರಿಕೆಯಾದ ವಿಜಯ ಕರ್ನಾಟಕದಲ್ಲಿ ಈ ವರದಿ ಪ್ರಕಟವಾಗಿದೆ. ಈ ವರದಿಯಲ್ಲಿ ಏನೇನು ಅಂಶಗಳಿದೆ ಅಂತ ನೋಡೋದಾದರೆ, ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಅಸಹಾಯಕರಿಗೆ, ಅಶಕ್ತರಿಗೆ, ವೃದ್ಧರಿಗೆ, ಅಂಗವಿಕಲರಿಗೆ, ವಿಧವೆಯರಿಗೆ ನೀಡುವ ಮಾಸಿಕ ಪಿಂಚಣಿ, ಮಂತ್ಲಿ pension ಪಡೆಯುತ್ತಿರುವ ಸುಮಾರು 23,19,000 ಅನರ್ಹ ಪಿಂಚಣಿದಾರರನ್ನು ಗುರುತಿಸಿದೆ. ರಾಜ್ಯ ಸರ್ಕಾರ ಕೂಡಲೇ ಅವರನ್ನು ಅನರ್ಹರ ಪಟ್ಟಿಯಲ್ಲಿ ಇಂದ ಹೊರಹಾಕಿ ಬೊಕ್ಕಸಕ್ಕೆ ಸೋರಿಕೆಯನ್ನು ತಪ್ಪಿಸಲು ಮುಂದಾಗಿದೆ ಅಂತ ಹೇಳಿ ವರದಿ ಬಂದಿದೆ. ರಾಜ್ಯದಲ್ಲಿ 65 ವರ್ಷ ಅಥವಾ ಅದಕ್ಕಿಂತ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡೋ ಉದ್ದೇಶಕ್ಕಾಗಿ ಸರ್ಕಾರ ಸಂಧ್ಯಾ ಸುರಕ್ಷಾ ಯೋಜನೆಯಡಿಯಲ್ಲಿ ಪ್ರತಿ ತಿಂಗಳು 1,000 ರೂಪಾಯಿ ಮಾಸಾಶನವನ್ನು ನೀಡ್ತಾ ಇತ್ತು. ಅದೇ ರೀತಿ 60 ವರ್ಷ ಅಥವಾ 60 ವರ್ಷಕ್ಕೆ ಮೇಲ್ಪಟ್ಟ ಹಿರಿಯರಿಗೆ ವೃದ್ಧಾಪ್ಯ ವೇತನದ ಅಡಿಯಲ್ಲಿ 800 ರೂಪಾಯಿಯನ್ನು ಮಾಸಾಶನವನ್ನು ನೀಡುವಂಥ ಕಾರ್ಯಕ್ರಮ ಇತ್ತು. ಪ್ರಸ್ತುತ ರಾಜ್ಯದಲ್ಲಿ ವೃದ್ಧಾಪ್ಯ ವೇತನದ ಅಡಿಯಲ್ಲಿ ಸುಮಾರು 21,87,000ಕ್ಕೂ ಹೆಚ್ಚು ಪಿಂಚಣಿದಾರರು ನೋಂದಣಿ ಮಾಡ್ಕೊಂಡಿದ್ದಾರೆ, ಪಿಂಚಣಿ ಪಡಿತಾ ಇದ್ದಾರೆ. ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ 31,33,000ಕ್ಕೂ ಹೆಚ್ಚು ಫಲಾನುಭವಿಗಳು ಪಿಂಚಣಿಯನ್ನು ಪಡೆಯುತ್ತಿದ್ದಾರೆ. ಇದರಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಪಾಲು ಕೂಡ ಇದೆ. ಆದರೆ ಅಧಿಕೃತವಾಗಿ ದತ್ತಾಂಶಕ್ಕಿಂತ ಅಧಿಕ ಜನ ಈ ಪಿಂಚಣಿಯನ್ನು ಪಡೆಯುತ್ತಿರುವುದು ಬೆಳಕಿಗೆ ಬಂದಿದೆ. ರಾಜ್ಯ ಸರ್ಕಾರ ಫಲಾನುಭವಿಗಳ ವಿವರಗಳನ್ನು, ಕುಟುಂಬದ ದತ್ತಾಂಶಗಳನ್ನು, ಮಾಹಿತಿಯನ್ನು ಹೋಲಿಕೆ ಮಾಡಿ ಈ ನಿರ್ಧಾರವನ್ನು ಕೈಗೊಳ್ತಾ ಇದೆ. ಸುಮಾರು 21,37,000 87,000 ವೃದ್ಧಾಪ್ಯ ಫಲಾನುಭವಿಗಳ ಪೈಕಿ ಸುಮಾರು 9,04,000 ಪಿಂಚಣಿದಾರರು ಅನರ್ಹರು ಅಂತ ಹೇಳಿ ಘೋಷಣೆ ಮಾಡಿದೆ. 33 ಲಕ್ಷದ ಅಲ್ಲ, 31,33,000 ಸಂಧ್ಯಾ ಸುರಕ್ಷಾ ಕಾರ್ಡ್ಗಳ ಪೈಕಿ ಸುಮಾರು 14,15,000 ಕಾರ್ಡ್ಗಳನ್ನು ರದ್ದು ಮಾಡಿದೆ. ಕುಟುಂಬದ ದತ್ತಾಂಶಗಳನ್ನು ಸಂಗ್ರಹಿಸಿ ಅದರಿಂದಾಗಿ ಈ ಮಾಹಿತಿಯನ್ನು ಮಾಡಿದೆ. ಇದರಿಂದ ಸರ್ಕಾರಕ್ಕೆ ಆಗುವ ಲಾಭವೇನು, ಪಿಂಚಣಿದಾರರಿಗಾಗುವ ನಷ್ಟಗಳು ಏನು ಅಂತ ನೋಡೋದಾದರೆ, ಬೊಕ್ಕಸಕ್ಕೆ ದೊಡ್ಡ ಪ್ರಮಾಣದ ಉಳಿತಾಯ ಆಗತ್ತೆ. ಅನರ್ಹರಿಗೆ ಈ ಯೋಜನೆಯಿಂದ ಗೇಟ್ ಪಾಸ್ ಸಿಗತ್ತೆ ಹಾಗೂ ಅರ್ಹರಿಗೆ ಇದರಿಂದ ಲಾಭ ಆಗತ್ತೆ. ಯೋಜನೆಯ ಮರುಪ್ರಯೋಗಕ್ಕೆ ಕಡಿವಾಣ ಆಗತ್ತೆ. ನೈಜ ಹೊಸ ಫಲಾನುಭವಿಗಳಿಗೆ ಇದು ಅನುಕೂಲ ಆಗತ್ತೆ. ಆಡಳಿತ ಯಂತ್ರದ ಮೇಲೆ ಹೊರೆ ಕಡಿಮೆ ಆಗತ್ತೆ.
9,000 ಕೋಟಿ ರೂಪಾಯಿ ವೆಚ್ಚ. ಸಾಮಾಜಿಕ ಭದ್ರತಾ ಯೋಜನೆಯಡಿಯಲ್ಲಿ ಕೇಂದ್ರದ ಪಾಲು ಅತ್ಯಲ್ಪ, ಆದರೆ 1,000 ಕೋಟಿ ರೂಪಾಯಿಗಳಿಗಿಂತ ಕಡಿಮೆ ವೆಚ್ಚ ಮಾಡುತ್ತದೆ. ಆದರೆ ರಾಜ್ಯ ಸರ್ಕಾರ ಸುಮಾರು 9,000 ಕೋಟಿಗೂ ಹೆಚ್ಚು ವೆಚ್ಚವನ್ನು ಮಾಡುತ್ತೆ. ಇದೀಗ ಅನರ್ಹರನ್ನು ಪಟ್ಟಿಯಿಂದ ಹೊರಗಿಟ್ಟರೆ ಕೇಂದ್ರಕ್ಕೆ ದೊಡ್ಡ ಪ್ರಮಾಣದ ಹೊರೆ ಕಡಿಮೆಯಾಗತ್ತೆ ಅಂತ ಹೇಳಿ ವರದಿಯಲ್ಲಿ ತಿಳಿಸಿದೆ. ಅನರ್ಹರನ್ನು ಕಂಡುಹಿಡಿಯೋದು ಹೇಗೆ? HRMS ಮೂಲಕ ಅನರ್ಹರ ಪಿಂಚಣಿದಾರರನ್ನು ಪತ್ತೆ ಮಾಡುತ್ತೆ. ಆದಾಯ ತೆರಿಗೆ ಪಾವತಿ ಮಾಡುವವರ ಮಾಹಿತಿಯ ಮೂಲಕ ಅದನ್ನು ಪಡ್ಕೊಳ್ಳುತ್ತೆ. ಆಧಾರ್ ಕಾರ್ಡ್ನೆಲ್ಲ ದತ್ತಾಂಶವನ್ನು ಆಧರಿಸಿ ವಯೋಮಾನವನ್ನು ಸ್ಪಷ್ಟವಾಗಿ, ವಯೋಮಾನ ಆಗಿದೆಯೋ ಇಲ್ಲೋ, ಏಜ್ ಆಗಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ತಿಳ್ಕೊಂಡು, ಹಾಗೂ ಕುಟುಂಬ ತಂತ್ರಾಂಶದಲ್ಲಿನ ದತ್ತಾಂಶಗಳನ್ನು ವಿಶ್ಲೇಷಣೆ ಮಾಡಿ ಈ ಸುಮಾರು 23 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರನ್ನು ಈ ಯೋಜನೆಯಿಂದ ಹೊರಬಿಡ್ತಾ ಇದ್ದಾರೆ. ಸರ್ಕಾರದಲ್ಲಿ ನಂದೊಂದು ಮನವಿ, ಯಾವುದೋ ಅಧಿಕಾರಿಗಳು ಯಾವುದೋ ದತ್ತಾಂಶಗಳನ್ನು ನೋಡ್ಕೊಂಡು ಅವರು ಟ್ಯಾಕ್ಸ್ ಕಟ್ಟರೆ, ಇವರು ಟ್ಯಾಕ್ಸ್ ಕಟ್ಟರೆ, ಇವರಿಗೆ ಅರ್ಹರು ಅಂತ ಹೇಳಿ ನಿರ್ಧಾರ ಮಾಡೋದಕ್ಕಿಂತ ಮುಂಚಿತವಾಗಿ ನಿಮ್ಮ ಅಧಿಕಾರಿಗಳನ್ನು ಪಿಂಚಣಿದಾರರ ವಿಳಾಸಕ್ಕೆ ಕಳಿಸಿ ಅವರ ಕಷ್ಟಗಳು ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ನಿರ್ಧಾರವನ್ನು ಕೈಗೊಳ್ಳಬೇಕು. ಸ್ನೇಹಿತರೆ, ಒಂದು ಉದಾಹರಣೆ ಹೇಳ್ತೀನಿ. Income tax payer income tax return ಫೈಯರಿಗೆ ನಾವು ಕೊಡೋದಿಲ್ಲ ಅಂತ ಹೇಳ್ತೀವಿ. ನೀವು ಯಾವುದೇ ಬ್ಯಾಂಕಲ್ಲಿ ಯಾವುದೇ ಬಿಸ್ನೆಸ್ ಮಾಡೋಕ್ಕೋಸ್ಕರ, ಮನೆ ಕಟ್ಟೋಕ್ಕಾಗಿ, ಸೈಟ್ ಖರೀದಿ ಮಾಡೋಕ್ಕಾಗಿ, ಯಾವುದಕ್ಕಾದರೂ ಕೂಡ ನೀವು ಬ್ಯಾಂಕುಗಳಿಗೆ ಹೋದರೆ ಫಸ್ಟ್ ಕೇಳದೆ IT returns ಕೊಡಿ ಅಂತ. ನಮ್ಮ ಆದಾಯ ಇರೋದಿಲ್ಲ, ಆದರೂ ಕೂಡ ನಾವೇನು ಮಾಡ್ತೀವಿ, IT returns ಕಟ್ಟಿರ್ತೀವಿ. IT returns ಕಟ್ಟಿದ ನಂತರ ನೀನು IT ಕಟ್ಟೋನು, ನಿನಗೆ ಕೊಡಲ್ಲ ಅಂದರೆ ಏನರ್ಥ? ಮೊದಲೇ ಕಷ್ಟದಲ್ಲಿರುವಂಥ ಹಿರಿಯ ಜೀವಿಗಳಿಗೆ ಇದು ಅನ್ಯಾಯ ಮಾಡಿದಾಗೆ ಆಗೋದಿಲ್ವಾ? ದಯವಿಟ್ಟು ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಸ್ಥಳ ಪರಿಶೀಲನೆ ಮಾಡಿ ವಾಸ್ತವಾಂಶವನ್ನು ತಿಳ್ಕೊಂಡು ಪಿಂಚಣಿದಾರರಿಗೆ ಆಗ್ತಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಬೇಕು. ಅದಕ್ಕಿಂತ ಪೂರ್ವದಲ್ಲಿ ಏಕಾಏಕಿಯಾಗಿ 23 ಲಕ್ಷ ಜನರ ಪಿಂಚಣಿಯನ್ನು ರದ್ದುಪಡಿಸೋದು ತಪ್ಪು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀನಿ. ಎಷ್ಟೋ ವರ್ಷಗಳ ಕಾಲ ಈ ನಾಡನ್ನು ಕಟ್ಟೋಕ್ಕೆ, ಈ ದೇಶವನ್ನು ಕಟ್ಟೋಕ್ಕಾಗಿ ದುಡಿದಿರ್ತಾರೆ. ಅಂಥವರಿಗೆ ನೀವು ಕೊಡ್ತಾ ಇರೋದು ಅತ್ಯಲ್ಪ ಪಿಂಚಣಿ. ನಿಮ್ಮ ಹಲವಾರು ದುಂದು ವೆಚ್ಚಗಳು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀರಿ.
ಕೇವಲ ಪಿಂಚಣಿದಾರರಿಗೆ ಸುಮಾರು 9,000 ಕೋಟಿ ನಿಮಗೆ ಸರ್ಕಾರಕ್ಕೆ ಏನು ಹೊರೆ ಅಲ್ಲ. ಸುಮಾರು 4 ಲಕ್ಷ ಕೋಟಿ ಬಜೆಟ್ ಮಂಡನೆ ಮಾಡುವಂಥ ಕರ್ನಾಟಕದಂಥ ಸುಭಿಕ್ಷವಾದ ಆರ್ಥಿಕತೆಗೆ 9,000 ಕೋಟಿ ಏನೂ ವೆಚ್ಚ ಅಲ್ಲ. ದಯವಿಟ್ಟು ಈ ಪಿಂಚಣಿದಾರರಿಗೆ ನ್ಯಾಯವನ್ನು ಒದಗಿಸಿ, ಯಾವುದೇ ಪಿಂಚಣಿದಾರರ ಪಿಂಚಣಿಯನ್ನು ರದ್ದುಪಡಿಸುವಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಕೈ ಹಾಕಬಾರ್ದಂಥ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಂಡು ಪ್ರತಿಯೊಬ್ಬ ಪಿಂಚಣಿದಾರರ ಪರವಾಗಿ ಮನವಿಯನ್ನು ಮಾಡ್ಕೊತೀನಿ. ವೃದ್ಧಾಪ್ಯ ಹಾಗೂ ಸಂಧ್ಯಾ ಸುರಕ್ಷಾ ವೇತನದ ವೇತನ ಪಟ್ಟಿಗೆ ಶೀಘ್ರದಲ್ಲೇ ಕತ್ತರಿ ಬೀಳುತ್ತೆ ಅಂತ ಹೇಳಿದರೆ, ಸಾಮಾಜಿಕ ಭದ್ರತಾ ಯೋಜನೆಯಲ್ಲಿ ಮಹತ್ವದ ಬದಲಾವಣೆ ತರಲು ರಾಜ್ಯ ಸರ್ಕಾರ ಮುಂದಾಗಿದೆ. ಹಿರಿಯರ ಪಿಂಚಣಿ ವ್ಯವಸ್ಥೆಯಲ್ಲಿ ಹೊಸ ಬದಲಾವಣೆ ತಂದು ಸರ್ಕಾರ ವಿಶೇಷ ಸುತ್ತೋಲೆಯನ್ನು ಹೊರಡಿಸಲಿದೆ. ಸಾಮಾಜಿಕ ಭದ್ರತಾ ಯೋಜನೆಗಳಾದ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆಯಡಿಯಲ್ಲಿ ಪಿಂಚಣಿ ಪಡೆಯುತ್ತಿರುವಂಥ ಪಿಂಚಣಿದಾರರಲ್ಲಿ ಅನರ್ಹ ಪಿಂಚಣಿದಾರರನ್ನು ಗುರುತಿಸಿ ಅವರನ್ನು ಪಿಂಚಣಿಯನ್ನು ರದ್ದುಪಡಿಸುವ ಬಗ್ಗೆ ಪಾರದರ್ಶಕವಾಗಿ ಇದನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಡವರ ಬಗ್ಗೆ ಕಾಳಜಿ, ಸಹಾನುಭೂತಿ ಇರಲಿ. ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಪ್ರವಚನ ನೀಡಿದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಈಗ ಬಡವರ ಮೇಲೆ ಪ್ರಹಾರ ಮಾಡಲು ಹೊರಟಿದ್ದಾರೆ ಅಂತ ಹೇಳಿ ಮಾಜಿ ಸಚಿವರಾದ ಸುನಿಲ್ ಕುಮಾರ್ ಅವರು ಟ್ವೀಟ್ ಮಾಡಿ ಇದನ್ನು ವಿರೋಧಿಸಿದ್ದಾರೆ. ದಯವಿಟ್ಟು ಅರ್ಹ ಫಲಾನುಭವಿಗಳಿಗೆ ಯಾರ್ಯಾರಿಗೆ ಪಿಂಚಣಿ ಸಿಗ್ತಾ ಇತ್ತು ಅವರೆಲ್ಲರಿಗೂ ಪಿಂಚಣಿ ಕೊಡುವಂಥ ವ್ಯವಸ್ಥೆಗೆ ರಾಜ್ಯ ಸರ್ಕಾರ ಗಮನಹರಿಸಿ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ಅಂತ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡಿಕೊಂಡು, ಈ ಮಾಹಿತಿ ಯಾರೆಲ್ಲ ಪಿಂಚಣಿದಾರರಿಗೆ ಇಷ್ಟ ಆಗತ್ತೆ ದಯವಿಟ್ಟು ಅವರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಪಿಂಚಣಿದಾರರ ಪರವಾಗಿ ನಾವು ಯಾವತ್ತೂ ಇರ್ತೀವಿ, ಮುಂದೆ ಕೂಡ ಇರ್ತೀವಿ. ಪಿಂಚಣಿದಾರರ ಯೋಗಕ್ಷೇಮ ನಮ್ಮ ಹೊಣೆ ಅಂತ ಹೇಳಿ.